ನಮ್ಮ ಸಂಸ್ಕೃತಿಯ ಹದಿನೈದನೇ ದಿನದಂದು ಉಚಿತ ನಮ್ಮ ಸಂಸ್ಕೃತಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು ಮತ್ತು ಈ ಕಾರ್ಯಕ್ರಮದಲ್ಲಿ ಹಲವಾರು ಹೊಸ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಯಿತು. ಜಯನಗರ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ಈ ದಿನ ಉಚಿತವಾಗಿ ನಮ್ಮ ಸಂಸ್ಕೃತಿಯ ಹೆಣ್ಣು ಮಕ್ಕಳಿಗೆ ರಂಗೋಲಿ ಕಲಿಸುವ ಶಿಬಿರವನ್ನು ಆಯೋಜಿಸಲಾಗಿತ್ತು. ಹಲವಾರು ಹೆಣ್ಣು ಮಕ್ಕಳು ಈ ಶಿಬಿರದಲ್ಲಿ ಹೆಸರಾಂತ ಗಿನ್ನಿಸ್ ದಾಖಲೆಯ ಕಲಾವಿದರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಮಕ್ಕಳಿಗೆ ಕಲಿಸಿಕೊಟ್ಟರು. ಹಾಗೂ ನಮ್ಮ ಸಂಸ್ಕೃತಿಯಲ್ಲಿ ಕೆಲವು ಪುಟಾಣಿ ಮಕ್ಕಳ ಹುಟ್ಟುಹಬ್ಬವನ್ನು ಗುರುತಿಸಿ ಸಿಹಿ ಹಂಚುವ ಮೂಲಕ ಈ ದಿನ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ನನ್ನ ಹೆಸರು ಲಕ್ಷ್ಮೀದೇವಿ ಅಂತ, ರಂಗವಲ್ಲಿ ಆರ್ಟ್ ಫೌಂಡೇಶನ್ಲಿಂದ ಬಂದಿದ್ದೀವಿ. ಈ ನಾಗರಾಜ್ ಅವರು ಬೇಸಿಗೆ ಶಿಬಿರ ಶುರು ಮಾಡಿದ್ದಾರೆ. ನಮ್ಮನೇಲಿ ರಂಗೋಲಿ ಹೇಳ್ಕೊಡ್ಲಿಕ್ಕೆ ಕರೆದಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಿದೆ. ತುಂಬ ತುಂಬ ಧನ್ಯವಾದಗಳು ಸಾರಿಗೆ ನಮಗೆ ಈ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ. ನಾವು ಕೂಡ ಈ ನಮ್ಮ ಈ ಸಂಸ್ಕೃತಿನ ನೆಕ್ಸ್ಟ್ ಜನ್ರೇಷನ್ಗೆ ಕಲಿಸ್ಬೇಕನ್ನೋದೇ ನಮ್ಮ ಉದ್ದೇಶ. ನಮಗೆ ಅದೇ ಅವಕಾಶ ಇಲ್ಲಿ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಪಡ್ತಿದ್ದೀವಿ. ಇಲ್ಲಿ ಬೇಸಿಗೆ ಶಿಬಿರ ತುಂಬ ಚೆನ್ನಾಗಿ ನಡೆಯುತ್ತೆ. ಮಕ್ಕಳು ತುಂಬ ನಮ್ಮ ಸಂಸ್ಕೃತಿನ ಬೆಳೆಸಲು ಸಾರು ತುಂಬ ಪ್ರಯತ್ನ ಮಾಡ್ತಿದ್ದಾರೆ. ನಾವು ಅದರಲ್ಲಿ ಸಹಭಾಗಿ ಇರಲು ಇಚ್ಛೆ ಪಡ್ತಿದ್ದೀವಿ. ಧನ್ಯವಾದಗಳು.
ಆ, ನಮಸ್ಕಾರ. ಆ, ರಂಗೋಲಿ ಬಗ್ಗೆ ಆ, ನಾವು ಒಂದು ಕೆಲಸ ಮಾಡ್ತೀವಿ. ಆ, ಅದು ಎಲ್ಲರಿಗೆ ತಿಳಿಬೇಕು, ಎಲ್ಲ ಆ, ಕಲಿಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. We are teaching everyone, I mean, the rangoli kind of a thing. It's our culture and we everyone should learn that, and we, we are trying to reach everyone, everyone in the society so that they can learn rangoli and uh, they can uh, proceed with um, uh, propagating and promotion of the rangoli. So they can do it when uh, we give proper training to them and uh, they can continue with that.
வணக்கம், நான் பாண்டிச்சேரியிலேருந்து வந்திருக்கேன். நம்மளுடைய கோலம், அஹ், கலை, ரங்கோலி எல்லாமே நம்மளுடைய இந்திய பாரம்பரிய கலாச்சாரங்களில் சேர்ந்த ஒன்று. நம்மளுடைய பாரம்பரியமாக வரக்கூடிய நம்மளுடைய ட்ரெடிஷ்னல் கல்ச்சரோட சம்மந்தப்பட்ட ஒரு ஆர்ட்டு. அது எல்லாருக்கிட்டையும் இருக்கு. நம்ம குழந்தைங்கக்கிட்ட இருந்து நம்மளுடைய பாரம்பரியம், நம்மளுடைய பாட்டி தாத்தா அம்மா வழியா அப்படியே பரம் பரம்பரை பரம்பரையா நம்ம அடுத்தடுத்த ஜென்ரேஷனுக்கு வரக்கூடிய ஒரு கலை அது. இங்க இவ்வளோ பிரமாதமா இவ்வளோ ஒரு நம்ம ரங்கவல்லி குரூப்ல இருந்து நம்ம லக்ஷ்மி மேம் வந்து இது இவ்வளோ பெருசா எடுத்து பண்றது வந்து எனக்கு ரொம்ப சந்தோஷமா இருக்கு. அதுல நான் என்ன இங்க வந்து கூப்பிட்டு ஹானர் பண்ணது அப்படின்றது அவங்களுக்கும் இங்க நடக்கிற இந்த ஃபங்க்ஷன்ல இருந்து எல்லா எல்லாருக்குமே என்னுடைய நன்றியை தெரிவிச்சு.
ನಮ್ಮ ಸಂಸ್ಕೃತಿ ಹಬ್ಬ ಆಚರಣೆ ಏಳನೇ ತಾರೀಕಿಂದ ನಾವು ಮಾಡ್ತಾ ಇದ್ದೀವಿ. ಪ್ರತಿ ದಿವಸ ಡಿಫ್ರೆಂಟಾಗಿ ಮಕ್ಕಳು ಜಾನಪದ, ಸಂಗೀತ, ಆ ನೃತ್ಯ ಏನೇನು ಬೇಕೋ ಅವ್ರಿಗೆಲ್ಲ ಕಲಿತಾ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ರಂಗೋಲಿ ಕಲಿಯುವಂಥದಕ್ಕೆ ಎಲ್ಲ ಮಹಾನ್ ವ್ಯಕ್ತಿಗಳು ಬಂದಿದ್ದಾರೆ. ಮಹಾರಾಷ್ಟ್ರ, ಚೆನ್ನೈ, ಪಾಂಡಿಚೇರಿ, ಆ ಬೆಂಗಳೂರು, ಈ ಥರ ದೊಡ್ಡ ದೊಡ್ಡ ಗಿನ್ನಿಸ್ ರೆಕಾರ್ಡ್ ಮಾಡಿರುವಂಥ ರಂಗೋಲಿ ಹೇಳ್ಕೊಡೋಂಥವ್ರು ಇಡೀ ದೇವಸ್ಥಾನಗಳಲ್ಲಿ, ಇಡೀ ದೇಶದಲ್ಲೇ, ರಾಜ್ಯದಲ್ಲಿ ಕಾ ಬೇಕಾದಷ್ಟು ರಂಗೋಲಿಗಳನ್ನ ದೇವಸ್ಥಾನಗಳಿಗೆ ಉಚಿತವಾಗಿ ಹೋಗಿ ಅವ್ರು ಬಿಡಿಸ್ತಾರೆ. ಎಲ್ಲ ಕಡೆ ಒಳ್ಳೆ ಹೆಸರುವಾಸಿ ಮಾಡಿದ್ದಾರೆ. ಅಂಥವರು ನಮ್ಮ ಹೆಣ್ಮಕ್ಳಿಗೆ ಇವತ್ತು ನಮ್ಮ ಸಂಸ್ಕೃತಿ ಹಬ್ಬಕ್ಕೆ ಬಂದು ಆ ಮಕ್ಕಳಿಗೆಲ್ಲ ರಂಗೋಲಿ ಕಲಿಸ್ತಾ ಇರ್ತಾರೆ. ರಂಗೋಲಿ ಅನ್ನೋದು ಹೆಣ್ಮಕ್ಳಿಗೆ ಒಂದು ಲಕ್ಷಣ ಅದು. ಆ ಒಂದು ಹಬ್ಬ ಇರಲಿ, ಇನ್ನೊಂದಿರಲಿ, ಮನೆ ಮುಂದೆ ಹಾಕೋದಿರಲಿ, ದೇವಸ್ಥಾನಗಳಲ್ಲಿ ಹಾಕೋದಿರಲಿ, ಇವೆಲ್ಲ ಅದು ಕಲಿಯೋಂಥದ್ದು. ಅದು ನಮ್ಮ ಸಂಸ್ಕೃತಿಯಲ್ಲಿ ಇವತ್ತು ಕಲಿಸೋವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ವಿಶೇಷವಾಗಿ ಮಕ್ಕಳ ಕಾರ್ಯಕ್ರಮ. ಸುಮಾರು ಎಂಟುನೂರು ಜನ ಮಕ್ಕಳಿಗೆ ನಾವು ಎರಡನೇ ತಾರೀಕು ಫೈನಲ್ ಕಾರ್ಯಕ್ರಮ ಇತ್ತು. ಅದನ್ನು ಎರಡನೇ ತಾರೀಕು ಬದಲು ಒಂದನೇ ತಾರೀಕಿಗೆ ಮಾಡಿದ್ದೀವಿ. ಒಂದನೇ ತಾರೀಕು ಮೇಡೆ, ಕಾರ್ಮಿಕರ ದಿನಾಚರಣೆ. ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ರಜಾ ಇರುತ್ತೆ, ಎಲ್ಲ ಇರುತ್ತೆ. ಇನ್ನೂ ಹೆಚ್ಚು ಜನ, ಒಂದು ನಾಲ್ಕೈದು ಸಾವಿರ ಜನ ಸೇರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂತೇಳಿ ಒಂದನೇ ತಾರೀಕು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು, ಸೌಮ್ಯರೆಡ್ಡಿ ಅವರು, ಅನೇಕ ಗಣ್ಯರೆಲ್ಲ ಬಂದು ಭಾಗವಹಿಸ್ತಾರೆ. ಮಕ್ಕಳು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಸಂಸ್ಕೃತಿಯಿಂದ ಈ ಕಾರ್ಯಕ್ರಮಗಳು ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಈ ಥರ ಕಾರ್ಯಕ್ರಮ ಯಾರೂ ಮಾಡಲ್ಲ. ಈ ಕಾರ್ಯಕ್ರಮ ನಾವು ನಮ್ಮ ಸಂಸ್ಕೃತಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಸರ್ ನಾಗರಾಜ್ ಅವರೇ, ಯಾರೇ ರಾಜಕಾರಣಿ ಆಗಿರಲಿ, ಯಾರೇ ಸಮಾಜ ಆಗಿರಲಿ, ಈ ಕಾರ್ಯಕ್ರಮಗಳು ವಿಭಿನ್ನವಾಗಿ ಮಾಡ್ತೀರಲ್ಲ, ಯಾಕೆ ಬೇರೆ ಕಾರ್ಯಕ್ರಮಗಳು ರಾಜಕಾರಣಿ ಎಮ್ ಎಲ್ ಎಗಳು ಸಚಿವರು ಮಾಡಲ್ಲ. ಒಬ್ಬ ಸ್ಥಳೀಯ ಕಾರ್ಪೊರೇಟರ್ ಆಗಿ ಇಷ್ಟು ದೊಡ್ಡ ಮಟ್ಟಿಗೆ ಬೇಸಿಗೆ ಶಿಬಿರ ಎಲ್ಲೂ ಆಯೋಜನೆ ರಾಜ್ಯದಲ್ಲಿ ನಡೆಯಲ್ಲ, ಇಲ್ಲಿ ಮಾಡ್ತಾ ಇದ್ದೀರಲ್ಲ ಸರ್.
ಈ ರಾಜ್ಯದಲ್ಲಿ ಮಾಡಬೇಕು ಅಂತ ಮನಸ್ಸು ಬರಬೇಕು, ಅವ್ರು ಇಷ್ಟಪಡಬೇಕು, ಮಾಡಬೇಕು. ನಾವು ಮೊದಲಿಂದ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು.